Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗ್ಬೋದು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಸ್ನ ನೀವೆಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿರುತ್ತೆ. ಯೂಶಲಾಗಿ ಡೇ ಶುರುವಾದ ತಕ್ಷಣ ನಾವು ಮಾಡೋ ಕೆಲಸ ಫಸ್ಟು ಹೊರಗಡೆ ಎಲ್ಲ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಅರಿಶಿನ ಕುಂಕುಮ ಹಚ್ಚಿ ಆವತ್ತಿನ ದಿನನ ಶುರು ಮಾಡ್ತೀವಿ. ಆಲ್ಮೋಸ್ಟ್ ಎಲ್ಲ ಲೇಡೀಸ್ ಅವ್ರದ್ದು ಇದೇ ಕೆಲಸ ಫಸ್ಟ್ ಇರುತ್ತೆ ಅಂತ ನಾನು ಕೂಡ ಅನ್ಕೋತೀನಿ. ನಾನಿಲ್ಲಿ ರಂಗೋಲಿ ಬಂದು ಒಂದು ಹಳಸೋದಕ್ಕೆ ನೋಡ್ತಾ ಇದ್ದ. ಅವನು ಯಾವಾಗಲೂ ಅಷ್ಟೇ, ನಾನು ರಂಗೋಲಿ ಹಾಕ್ತಿದ್ದೀನಿ ಅಂದರೆ ಬಂದು ಹಳಸೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಅವರಪ್ಪ ಬೈತಿರ್ತಾರೆ, ಏನಕ್ಕೆ ರಂಗೋಲಿ ಹಾಕ್ತೀಯ, ಅವ್ನು ಹಳಸ್ತಾನೆ, ಬೇಡ ಹಾಕಬೇಡ ಅಂತ. ಆದರೆ ಮನ್ಸಿಗೆ ಸಮಾಧಾನ ಅನಿಸೋದೇ ಇಲ್ಲ. ಮನೆ ಮುಂದೆ ಒಂದು ರಂಗೋಲಿ ಇದ್ದರೆ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ. ಮನೆ ಪಾಸಿಟಿವ್ ಎನರ್ಜಿ ಅನ್ನೋದು ನಮಗೆ ಸೆಕೆಂಡ್ರಿ ಆಗಿರ್ಬೋದು, ಬಟ್ ನಮ್ಮ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಹಾಗಾಗಿ ಮನೆ ಮುಂದೆ ಒಂದು ರಂಗೋಲಿ ಅನ್ನೋದು ಬೇಕೇ ಬೇಕು ಅಂತ ಅನಿಸೇ ಬಿಡುತ್ತೆ. ಹಾಗಾಗಿ ನಾನು ಅವನು ಎಷ್ಟೊತ್ತಾದರೂ ಇರಲಿ ಪರವಾಗಿಲ್ಲ, ಅವ್ನು ಹಳಸಿದ್ರು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕ್ಕೊಂಡೇ ಹಾಕ್ಕೋತೀನಿ. ಗೇಟಿಂದ ಹೊರಗಡೆ ಕೂಡ ಒಂದು ರಂಗೋಲಿ ಹಾಕ್ತೀನಿ. ಹಾಗೆ ನಾವು ಒಳಗಡೆ ಬಂದು ಸ್ವಲ್ಪ ಎಲ್ಲ ಪಾತ್ರೆಗಳೆಲ್ಲ ದಬ ಹಾಕೋದಿತ್ತು, ಅದೆಲ್ಲ ಹಾಕಿ ಇಟ್ಕೊಂಡು ನಂತರ ಫಸ್ಟು ಹಾಲು ಕಾಯೋದಕ್ಕೆ ಇಟ್ಕೋತೀನಿ. ನಾನು ಫಸ್ಟು ಸ್ಟವೆಲ್ಲ ಒರೆಸಿದಾದ್ಮೇಲೆ ಫಸ್ಟ್ ಇಡೋದು ಹಾಲು. ಹಿಂದಿನ ದಿವಸ ಮಿಕ್ಕಿದ ಸಾರು ಅಥವಾ ಏನಾದರೂ ಬಿಸಿ ಮಾಡೋದಿದ್ದರೆ ಹಾಲೆಲ್ಲ ಕಾಯಿಸ್ಕೊಂಡಿದ್ದಾದ ನಂತರನೇ ನಾನು ಸಾಂಬಾರನ್ನೆಲ್ಲ ಬಿಸಿ ಮಾಡೋದಕ್ಕೆ ಇಟ್ಕೋತೀನಿ. ಫಸ್ಟ್ ಇಡೋದು ಒಲೆ ಮೇಲೆ ಹಾಲಾಗಿರುತ್ತೆ. ಯಾಕಂದರೆ ಮನೇಲಿ ಹಾಲು ಬಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಮನೇಲಿ ಮೊದಲು ನಾವು ಸ್ಟವ್ ಹಚ್ಚಿದಾಗ ಲಕ್ಷ್ಮಿಯಿಂದನೇ ನಾವು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು. ಇನ್ನೇನು ಬೆಳಗ್ಗೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಆಗಿರುತ್ತೆ, ಅಷ್ಟರೊಳಗೆ ಸ್ವಲ್ಪ ಜೀರಿಗೆ ನೀರನ್ನ ಕುಡಿಯೋಣ ಅಂತ ಹೇಳ್ಬಿಟ್ಟು ಅದನ್ನು ಕುದಿಸಿಟ್ಕೊಂಡಿರ್ತೀನಿ. ಕೆಲವೊಂದು ಟೈಮು ಅದು ಆರಿದ ಮೇಲೆ ಕುಡಿತೀನಿ, ಟೈಮ್ ಇರಲ್ಲ. ಕೆಲವೊಂದು ಟೈಮ್ ಟೈಮ್ ಇತ್ತು ಅಂದಾಗ ಸಮಾಧಾನವಾಗಿ ಕುತ್ಕೊಂಡು ಕುಡಿತೀನಿ. ನನ್ನ ಹಸ್ಬೆಂಡ್ಗೂ ಕೂಡ ಹಾಕ್ಕೊಡ್ತೀನಿ, ಅವರು ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದಾರೆ ಈಗ ಸ್ವಲ್ಪ. ಇನ್ನು ಮನೇಲಿ ಮಕ್ಕಳಿದ್ದಾರೆ ಅಂದರೆ ಗೊತ್ತೇ ಇರುತ್ತಲ್ವ, ಮನೆಯೆಲ್ಲ ಫುಲ್ ಅಡುಗೆ ಆಗಿರುತ್ತೆ. ಅದನ್ನೆಲ್ಲ ಎತ್ತಿಟ್ಕೊಂಡು ಕಸ ಹೊಡೆಯೋದ್ರೊಳಗೆ ಒಂದು ಅರ್ಧ ಗಂಟೆ ಟೈಮ್ ಅಲ್ಲೇ ಸ್ಪೆಂಡ್ ಆಗಿರುತ್ತೆ. ನಾನು ಕೂಡ ಅಷ್ಟೇ ಫಸ್ಟ್ ಎಲ್ಲ ಒಂದು ಕಡೆಯಿಂದ ಎತ್ತಿಡ್ತೀನಿ, ಅದಾದಮೇಲೆ ಕಸ ಹೊಡ್ಕೊಂಡು ಬರ್ತೀನಿ. ಈ ರೀತಿ ಇರುತ್ತೆ. ನಿಮ್ಮನೇಲೂ ಕೂಡ ಮಕ್ಕಳು ಇದೇ ಥರನೇ ಹರಡ್ತಾರೆ ಅನ್ನೋದಾದರೆ ಪ್ಲಾಂಟ್ ಮಾಡಿ. ಯಾಕಂದರೆ ನನ್ನ ಮಕ್ಕಳೇ ಈ ಥರ ಮಾಡ್ತಾರಾ ಅಥವಾ ಬೇರೆ ಮಕ್ಕಳು ಹಿಂಗೆ ಮಾಡ್ತಾರಾ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕಂದರೆ ಮನೆ ಬೆಳಗ್ಗೆ ಹಿಂಗಿರುತ್ತೆ ಕ್ಲೀನ್ ಮಾಡಿದಾಗ, ಹತ್ತು ನಿಮಿಷಕ್ಕೆ ಮತ್ತೆ ಅದು ಆಪೋಸಿಟ್ ಆಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್, ಯಾಕಂದರೆ ಮನೆ ತುಂಬ ನೀಟಾಗಿ ಇಟ್ಕೋಬೇಕು ಅಂತ ಅನ್ಕೋತೀನಿ. ಬಟ್ ಮಕ್ಕಳು ತುಂಬ ಹರಡ್ತಾರಲ್ವ, ಏನೂ ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳಲ್ವ, ಅವಕ್ಕೆ ನಾವು ಹೇಳೋದೇನೂ ಅರ್ಥ ಆಗಲ್ಲ. ಸೊ ಅವ್ರು ಅರ್ಥ ಮಾಡ್ಕೊಳ್ಳೋ ಏಜ್ವರೆಗೂ ನಾವೇ ಅವ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಸರಿ ಇನ್ನೇನು ಮಾಡೋಕ್ಕಾಗತ್ತೆ ಬಿಡು ಅಂತ ಸುಮ್ಮನಾಗ್ಬಿಡ್ತೀನಿ ನಾನು.
ಇನ್ನು ಕಸ ಎಲ್ಲ ಹೊಡ್ಕೊಂಡ್ಬಿಡ್ತೀನಿ ಫಸ್ಟು ಅಡುಗೆ ಮನೆಯದು. ಒಂದು ವೇಳೆ ತುಂಬ ಲೇಟಾಗಿತ್ತು ಅಂದರೆ ಅಡುಗೆ ಮನೆದಷ್ಟೇ ಹೊಡ್ಕೊಂಡು ಟಿಫನ್ಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಟೈಮ್ ಇತ್ತು ಅಂದರೆ ಫಸ್ಟು ಅಷ್ಟು ಕಸ ಎಲ್ಲ ಗುಡಿಸ್ಕೊಬಿಡ್ತೀನಿ. ನಂತರ ನಾನು ಕಸ ಎಲ್ಲ ಗುಡಿಸಿದಾದ್ಮೇಲೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ನನ್ನ ಹಸ್ಬೆಂಡ್ ಬರೋವರೆಗೂ ವೆಯ್ಟ್ ಮಾಡ್ತೀನಿ. ಅವರು ಸ್ವಲ್ಪ ಲೇಟ್ ಎದ್ದೇಳೋದು. ಅವ್ರು ಬಂದಾದಮೇಲೆ ಒಟ್ಟಿಗೆ ಕಾಫಿ ಮಾಡಿಕೊಂಡು ಕುಡಿತೀವಿ. ಈ ರೀತಿ ಇರುತ್ತೆ ನಮ್ಮದು ಬೆಳಗ್ಗೆಯಿಂದ ರೂಟೀನ್ ಅಂತ ಹೇಳ್ಬೋದು. ಸೊ ಕಾಫಿಗೆ ನನಗೆ ಈ ಥರ ಮೇಲಿಂದ ಕಾಫಿ ಪೌಡರ್ ಹಾಕ್ಕೊಂಡು ಕುಡಿದ್ರೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಎಕ್ಸ್ಟ್ರಾ ಕಾಫಿ ಪೌಡರ್ ಮೇಲೆ ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ನಾನು ಕಾಫಿ ಪೌಡರ್ನ ಈ ರೀತಿ ಮೇಲೆ ಸ್ವಲ್ಪ ಸ್ಪ್ರಿಂಕಲ್ ಮಾಡಿಕೊಂಡು ಕಾಫಿನ ಕುಡಿತೀನಿ. ಟೈಮ್ ಇದ್ದರೆ ಈ ಥರ ಮಾಡ್ಕೋತೀನಿ, ಟೈಮ್ ಇಲ್ಲ ಅಂದಾಗ ಗಡಿಬಿಡಿನಲ್ಲಿ ಯಾವ ರೀತಿ ಮಾಡ್ಕೋತೀನಿ ಅಂತಲೇ ಗೊತ್ತಾಗಲ್ಲ. ಇನ್ನು ಪಾಪುಗೆ ಹಾಲು ಕೊಟ್ಟಿರ್ತೀನಿ. ಅದಾದಮೇಲೆ ಕೂಡ ನಾವು ಕಾಫಿ ಕುಡಿಯುವಾಗ ಸ್ವಲ್ಪ ಬಿಸ್ಕೆಟ್ ಅದು ಇದು ತಿಂತಾ ಇರುವಾಗ ಮತ್ತೆ ಹಠ ಮಾಡ್ತಿರ್ತಾನೆ. ಹಾಗಾಗಿ ಸ್ವಲ್ಪ ಬೌಲಿಗೆ ಹಾಲು ಹಾಕ್ಬಿಟ್ಟು ಒಂದು ಬಿಸ್ಕೆಟ್ ಕೊಟ್ಟು ಕೂರಿಸ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಅವನಲ್ಲಿಂದ ಎಲ್ಲೂ ಓಡಾಡಲ್ಲ ಆ ಕಡೆ ಈ ಕಡೆ. ನಂತರ ನಾನಿಲ್ಲಿ ಟಿಫನಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಮೀನ್ಸ್ ಹುಣಸೆ ಹುಳಿನ ಉಪಯೋಗಿಸ್ಕೊಂಡು, ಹಾಗೆ ಒಂದು ಕ್ಯಾಪ್ಸಿಕಮ್ ಇತ್ತು, ಅದು ಕೂಡ ಹೆಚ್ಚಾಕ್ಬಿಟ್ಟು ಚಿತ್ರಾನ್ನನ ರೆಡಿ ಮಾಡಿದೆ. ನಾನು ಇಷ್ಟು ಕೆಲಸ ಮಾಡ್ಕೊಳ್ಳೋವರೆಗೂ ನನ್ನ ಎರಡು ಮಕ್ಕಳು ಈ ರೀತಿ ಟಿ ವಿ ಹಾಕ್ಕೊಂಡು ಒದ್ದಾಡಿಕೊಂಡು ಕಿತ್ತಾಡಿಕೊಂಡು ರೈಮ್ಸ್ ನೋಡ್ತಾಯಿದ್ರು. ನಾನು ಹೋಗೋ ಅಷ್ಟರೊಳಗೆ ನಾನು ನೋಡಿದ ತಕ್ಷಣ ಅವ್ರ ಅಕ್ಕಂಗೆ ಹೊಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಇವನು. ಅವಳು ಪಾಪ ಏನೋ ಬಿದ್ದೋನೋ ಎದ್ದೋನೋ ಅಂತ ಹಿಂದೆ ಹೋದರೆ ಅವಳಿಗೆ ಹೊಡಿತಾ ಇರ್ತಾನೆ. ಅಂದರೆ ಹೇಳ್ತಾರಲ್ಲ, ಸಣ್ಣ ಹುಲಿ ಬಂದು ದೊಡ್ಡ ಹುಲಿನ ಕಚ್ತು ಅನ್ನೋ ಥರ, ಆ ಥರ ಆಗತ್ತೆ. ಆ್ಯಕ್ಚುಲಿ ಮ ದೊಡ್ಡವರು ಸೆಕ್ಯೂರ್ ಮಾಡೋಕ್ಕೋದ್ರೆ ಸಣ್ಣವರು ಅವರಿಗೆ ಹೊಡಿತಾ ಇರ್ತಾರೆ. ಇದಂತೂ ನನಗೆ ತುಂಬ ಕಾಮಿಡಿ ಅನಿಸುತ್ತೆ. ಈಗ ಸ್ವಲ್ಪ ದೈವಿಕ್ಕು ಕೆಲವೊಂದು ಪದಗಳನ್ನೆಲ್ಲ ಮಾತಾಡೋಕೆ ಶುರು ಮಾಡ್ಕೊಂಡಿದ್ದಾನೆ. ಆನೆ ಹೇಳು ಅಂತ ಹೇಳಿದ್ರೆ ಕೋಣ ಅಂತ ಅಂತಾನೆ. ಹಾಗೆ ಅಮ್ಮ ಈ ಥರದ್ದೆಲ್ಲ ಕೆಲವೊಂದು ಒಂದು ಐದಾರು ಪದಗಳನ್ನ ಮಾತಾಡ್ತಾನೆ. ಮತ್ತು ಮಾತಾಡೋದೆಲ್ಲ ಆಲ್ಮೋಸ್ಟ್ ಎಲ್ಲ ಅರ್ಥ ಆಗತ್ತೆ. ಮತ್ತು ಗಮ್ಯಂಗೂ ಕೂಡ ಟಿಫನ್ ಹಾಕಿ ಕೊಟ್ಟೆ, ಅತ್ತೆ ರೆಡಿ ಮಾಡಿದ್ರು. ಟಿಫನ್ನು ಕೂಡ ತಿಂದ್ಕೊಂಡು ಗಮ್ಯ ಸಮ್ಮರ್ ಕ್ಯಾಂಪಿಗೆ ಹೊರಟ್ಲು. ಗಮ್ಯಂಗೆ ಅವ್ರ ಅಪ್ಪಪ್ಪ ಡ್ರಾಪ್ ಮಾಡ್ತಾರೆ, ಇಲ್ಲ ಅವ್ರಿಗೆ ಟೈಮ್ ಇಲ್ಲ ಅಂದಾಗ ಕೆಲವೊಂದು ಟೈಮ್ ನಾನೇ ಡ್ರಾಪ್ ಮಾಡ್ತೀನಿ. ಒಂದು ಜಸ್ಟ್ ಒಂದು ಕಿಲೋಮೀಟರ್ ಆಗತ್ತಷ್ಟೇ ಮನೆಯಿಂದ. ನಾನು ಹಾಕಿರುವಂಥ ಸಮ್ಮರ್ ಕ್ಯಾಂಪ್ ಕ್ಲಾಸ್ ಬಂದು ಇನ್ನೋವೇಟಿವ್ ಕಿಡೋಸ್ ಅಂತ ಹೇಳ್ಬಿಟ್ಟು, ಮ್ಯಾಮ್ ಆ್ಯಕ್ಚುಲಿ ತುಂಬ ಎಕ್ಸ್ಪೀರಿಯನ್ಸ್ಡು, ರೇಖಾ ಮ್ಯಾಮ್ ಅಂತ ಹೇಳ್ಬಿಟ್ಟು, ಬೊಮ್ಮನಕಟ್ಟೆಯಲ್ಲೇ ಬರುತ್ತೆ ಅವ್ರದ್ದು ಸ್ಕೂಲು. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಮಕ್ಕಳಿಗೆ ಓದೋದ್ರ ಜೊತೆಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ಅಂದರೆ ಮಕ್ಕಳು ಆಡ್ತಾ ಆಡ್ತಾ ಕಲಿತಾರೆ, ತುಂಬಾ ಚೆನ್ನಾಗಿ ಮಕ್ಕಳು ಎಕ್ಸ್ಪರ್ಟ್ ಆಗ್ತಾರೆ ಇವ್ರ ಹ್ಯಾಂಡ್ ಅವರಲ್ಲಿ ಬಂದಿರೋವಂಥ ಮಕ್ಕಳು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಗಳು L K G U K G ma'am ಹತ್ರನೇ ಓದಿದ್ದು. ಎನ್ ಪಿ ಎಸ್ ಅಲ್ಲಿ ಹೇಳ್ತಾಯಿದ್ರು, ಅಂದರೆ ಈ ಸ್ಕೂಲಿಂದ ಬಂದಿರೋಂಥ ಮಕ್ಕಳಿಗೆ ನಾವು ಇಂಟರ್ವ್ಯೂ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಮಕ್ಕಳು ಕಲ್ತ್ಕೊಂಡಿರ್ತಾರೆ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಏನೋ ಒಂಥರ ಖುಷಿ, ನಾವು ತಳ್ಳೋದಲ್ಲ, ಮಕ್ಕಳು ನಾವೇ ಹೋಗ್ತೀವಿ ಅಂತ ಕುಣಿತಾ ಇರ್ತಾರೆ. ಸೊ ಆ ಥರ ಒಂದು ಅಟ್ಮಾಸ್ಫಿಯರ್ ಇರೋವಂಥ ಸ್ಕೂಲು. ಹಾಗಾಗಿ ಮ್ಯಾಮ್ಗೆ ಇರೋವಂಥ ಎಕ್ಸ್ಪೀರಿಯನ್ಸ್ಗೆ ಅವರಿಗೆ ಒಳ್ಳೆಯದಾಗಲಿ, ಅವರು ಒಳ್ಳೆ ಸ್ಟ್ರೆಂತ್ ಆಗಲಿ ಸ್ಕೂಲ್ಗೆ. ಆ್ಯಕ್ಚುಲಿ ಮಕ್ಕಳಿಗೆ ಪ್ರೈಮರಿ ಹೋಗೋಕ್ಕೂ ಮುಂಚೆ ಫೌಂಡೇಶನ್ ಚೆನ್ನಾಗಿರಬೇಕು. ಸೊ ಫೌಂಡೇಶನ್ ಮೇಯ್ನ್ ಬೇಸ್ ಬಂದು ಈ ಒಂದು ಸ್ಕೂಲಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆ ಗಮ್ಯಂಗೆ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ರೀ ಅಡ್ಮಿಷನ್ ಮಾಡಿಸೋದಿತ್ತು. ಅವ್ರ ಪಪ್ಪ ನೀನು ಸ್ಕೂಲ್ ಹತ್ರ ಬಂದಿರು, ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೋಗಿ ಫಾರಮ್ ಎಲ್ಲ ಫಿಲಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಬಟ್ ಇಲ್ಲಿ ಪೇಮೆಂಟ್ ಬಂದು ಆನ್ಲೈನ್ ಪೇಮೆಂಟ್ ಮಾಡೋದಿದ್ದರಿಂದ ನೆಟ್ವರ್ಕ್ ಇಶ್ಯೂ ಇತ್ತು. ಸೊ ಹಾಗಾಗಿ ಇವತ್ತು ಕೂಡ ಅಡ್ಮಿಷನ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಇನ್ನೇನು ಮಾಡೋಕ್ಕಾಗಲ್ಲ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಮನೆಗೂ ಕೂಡ ಬಂದಾಯಿತು. ಬಂದು ಗಮ್ಯಂಗೆ ಸ್ವಲ್ಪ ಜಾಮೂನ್ ಮಾಡಿದ್ದೆ, ಸೊ ಅದನ್ನು ಹಾಕ್ಕೊಟ್ಟೆ. ಅವಳು ಕೂಡ ತಿನ್ಕೋತಾ ಎಂಜಾಯ್ ಮಾಡಿದ್ಲು. ಸರಿ ಅಂತ ಹೇಳ್ಬಿಟ್ಟು ನನಗೆ ಸ್ವಲ್ಪ ಪೆಂಡಿಂಗ್ ವರ್ಕ್ ಇತ್ತು ಮೀಲ್ ಪ್ರಿಪ್ರೇಷನ್ಗೆ. ನನಗೆ ಪ್ರೀ ಪ್ರಿಪ್ರೇಷನ್ ಆಲ್ರೆಡಿ ನಾನು ಮಾಡ್ಕೊಂಡಿದ್ರೆ ನನಗೆ ಅಡುಗೆ ತಿಂಡಿ ಕೆಲಸ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಗರಂ ಮಸಾಲ ಮಾಡ್ಕೊಳ್ಳೋದಿತ್ತು, ಮತ್ತು ಬೆಣ್ಣೆ ತೆಗ್ ಕಡ್ದಿಟ್ಟಿದ್ದೆ, ಸೊ ಬೆಣ್ಣೆ ಕೂಡ ಕಾಯಿಸ್ಕೊಳ್ಳೋದಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆದಷ್ಟು ಸ್ವಲ್ಪ ಟೈಮ್ ಕೊಟ್ಕೊಂಡು ಎಲ್ಲ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಇದು ನಾನು ಎರಡನೇ ಸರಿ ಬೆಣ್ಣೆ ಕಾಯಿಸ್ತಾ ಇರೋದು. ಮೀನ್ಸ್ ನಾನು ಬೆಣ್ಣೆ ತೆಗೆದಿಡ್ತಿದ್ದೆ, ಅತ್ತೆ ಕಾಯಿಸೋರು. ಸರಿ ನೋಡೋಣ, ನಾನು ಕಲ್ತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸರಿ ಕಾಯಿಸಿದ್ದೆ, ಹಂಗಾಗಿ ಚೆನ್ನಾಗಿ ಬಂತು. ಹಾಗಾಗಿ ಈ ಸರಿನೂ ಕೂಡ ನಾನೇನೆ ಬೆಣ್ಣೆ ಕಾಯಿಸಿದೆ. ಬೆಣ್ಣೆಗೆ ಈ ಥರ ಮೆಂತ್ಯ ಮತ್ತು ಒಂದೆರಡು ಏಲಕ್ಕಿ ಜಜ್ಜಿಬಿಟ್ಟು ಚೆನ್ನಾಗಿ ಅದು ಕುದೀತಾ ಇರಬೇಕು, ಆಯಿಲ್ ಕಂಟೆಂಟ್ ಬರಬೇಕು ಬೆಣ್ಣೆ, ಅಲ್ಲಿವರೆಗೂ ಕುದಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಅದು ಆಗಿದೆಯಾ ಇಲ್ಲ ಅಂತ ಗೊತ್ತಾಗಬೇಕಂದ್ರೆ ಒಂದು ಸ್ವಲ್ಪ ನೀರು ಚಿಮುಕಿಸಿದಾಗ ಆಯಿಲಲ್ಲಿ ನಾವು ಐಟಮ್ ಹಾಕಿದಾಗ ಪಟ ಪಟ ಅನ್ನತ್ತೆ ನೋಡಿ, ಆ ಥರ ಆದರೆ ಕಂಪ್ಲೀಟಾಗಿ ಬೆಣ್ಣೆ ಮೀನ್ಸ್ ತುಪ್ಪ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಶೋಧಿಸ್ಕೊಂಡೆ. ನಂತರ ನಾನಿಲ್ಲಿ ಮಾಡ್ಕೊಂಡಿರೋವಂಥ ತುಪ್ಪ ಬಂದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಡೇಸಿಂದು ಕೆನೆ ತೆಗೆದಿಟ್ಟಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ, ಕಾಯಿಸಿದಾಗ ಬರೋಷ್ಟು ತುಪ್ಪ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು ಮರಳು ಮರಳಾಗಿ.
ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಕಾಯಿಸಿದಾಗ
ನಾನೊಂದು ಟೂ ಡೇಸ್ ಬಿಟ್ಟು ತೆಗೆದು ನೋಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನಂತರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಅತ್ತೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಟ್ಟಿದ್ರು, ಶುಂಠಿ ಹೆಚ್ಕೊಂಡು ಪೇಸ್ಟ್ ಕೂಡ ರೆಡಿ ಮಾಡಿಕೊಂಡೆ. ಪೇಸ್ಟ್ನ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿ ಗ್ರೈಂಡ್ ಮಾಡಿದ್ರೆ ತುಂಬ ದಿನಗಳ ಕಾಲ ಕೆಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ. ಹಾಗೆ ನಮ್ಮ ನಾದಿನಿ ಊರಿಂದ ಬರ್ತಾ ಗರಂ ಮಸಾಲ ಮೀನ್ಸ್ ಸ್ಪೈಸಸ್ ಎಲ್ಲ ತೊಗೊಬಂದಿದ್ರು. ಹಾಗಾಗಿ ಫ್ರೆಶ್ ಇದ್ದಾಗಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚಕ್ಕೆ ಲವಂಗನ ಹುರ್ಕೋತಾ ಇದ್ದೀನಿ. ಚಕ್ಕೆ ಸ್ವಲ್ಪ ಕಡಿಮೆ, ಅದಕ್ಕಿಂತ ಸ್ವಲ್ಪ ಕ್ವಾಂಟಿಟಿ ಲವಂಗ ಇರಬೇಕು. ನಾನು ಇದರ ಜೊತೆಗೆ ಒಂದು ಹತ್ತು ಏಲಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈ ಥರ ಬಿಸಿ ಮಾಡ್ಕೊಳ್ಳೋದ್ರಿಂದ ಪೌಡರು ನೈಸಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ, ತುಂಬ ಸೀಸಿ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿರಲ್ಲ. ಸೊ ಈಗ ಕಂಪ್ಲೀಟಾಗಿ ನಾನು ಬೆಣ್ಣೆ ಕಾಯಿಸ್ಕೊಂಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆಯಿತು, ಹಾಗೆಯೇ ಗರಂ ಮಸಾಲ ಪೌಡರ್ ಕೂಡ ರೆಡಿ ಆಯಿತು. ಸೊ ಈ ಥರ ಮೊದಲೇ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಅಡುಗೆ ಮಾಡ್ಕೊಳ್ಳುವಾಗ ಈಸಿ ಆಗುತ್ತೆ. ನನಗೆ ಒಂದು ದಿನ ಖಾಲಿ ಆಗಿತ್ತು ಅಂತ ಅಂದಾಗ ಅದನ್ನು ಮತ್ತೆ ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಮಾಡ್ಕೊಳ್ಳೋದಕ್ಕೆ ಟೈಮ್ ತುಂಬ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಈ ಥರ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವೀಡಿಯೋಸ್ ನೆಕ್ಸ್ಟ್ ಟೈಮ್ ನಿಮಗೆ ಫಸ್ಟ್ಗೆ ಸಿಗುತ್ತೆ ಅಂತ ಹೇಳ್ತಾ thanks for watching. Bye.